ಗ್ರಾಮದ ಸಭೆಯೋ ನಡೆದೈತೆ. ರಂಗಣ್ಣ ರಾಮಣ್ಣರ ಮನೆ ಭಾಗವ ಮಾಡಲು, ರಂಗಣ್ಣ ರಾಮಣ್ಣರ ಮನೆ ಭಾಗವ ಮಾಡಲು ಸಭೆಯೋ ನಡೆದೈತೆ, ಜ್ಞಾನದ ಸಭೆಯೋ ನಡೆದೈತೆ, ಸಭೆಯೋ ನಡೆದೈತೆ, ಗ್ರಾಮದ ಸಭೆಯೋ ನಡೆದೈತೆ.
ಮಂಜೇಗೌಡ ಎಲ್ಲಪ್ಪ ಚೇರ್ಮನ್ರು ಇನ್ನೂ ಬರಲೇ ಇಲ್ಲ.
ಏ ಆ ರಂಗ ನೋಡಿ, ಆ ರಂಗಣ್ಣನಿಗೂ ರಾಮಣ್ಣನಿಗೂ ಭಾಗ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಪೇಟೆಗೆ ಹೋಗಿರೋ ಕೆಲಸ ಆಯ್ತು ನೋಡ್ಕೊಂಡ್ ಬರ್ತೀನಿ ಅಂತ ನಮ್ಗೆ ತೆಗಿಲಾಕ್ಬಿಟ್ಟು ಹೋಗ್ಬಿಟ್ರು, ಬಂದೇ ಇಲ್ಲ ಸ್ವಾಮಿ.
ಸಣ್ಣ ಚೇರ್ಮನ್ರ ಅಗಡ್ರಿ ಈ ಕಡೆ ಈ ಕಡೆ ಬರ್ತಾವ್ರಲ್ರಿ.
ಬನ್ನಿ ಬನ್ನಿ ಸ್ವಾಮಿ, ಬರ್ರಿ, ಬರ್ರಿ.
ಅಗಡ್ರಿ ಚೇರ್ಮನ್ರು. ಚೇರ್ಮನ್ರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ ಬಚ್ಚೇಗೌಡ, ಮಂಜೇಗೌಡ, ಏನಪ್ಪ ಇವತ್ತು ಪಂಚಾಯತಿ ವಿಷಯ?
ಚೇರ್ಮನ್ರೆ, ಅದೇ ಚೇರ್ಮನ್ರೆ, ಆ ರಂಗಣ್ಣಂದು ರಾಮಣ್ಣಂದು ಜಮೀನು ಮನೆ ಎಲ್ಲ ಭಾಗ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನೀವು ನನ್ಗೇನೋ ಹೊಸಿ ಕೆಲಸ ಅದೇ ಅಂತ ಪ್ಯಾಟ್ಗೆ ಹೋಗಿ ಬರ್ತೀನಿ ಅಂತ ಹೋಗಿ ನಮ್ಮನ್ನು ತೆಗ್ಲಾಕ್ಬಿಟ್ಟು ಹೋದ್ರಲ್ಲ.
ಹಾ ಹೌದು, ಅವತ್ತು ನನಗೆ ಬೆಂಗಳೂರಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ನಾನು ನಿಮಗೆ ಒಪ್ಸಿದ್ದು. ಯಾಕೆ ಇನ್ನೂ ತೀರ್ಮಾನ ಆಗಿಲ್ವಾ?
ತೀರ್ಮಾನ ಮಾಡ್ದ ಸ್ವಾಮಿ, ಕೇಳ್ತಾ ಇಲ್ವೇ ಚೇರ್ಮನ್ರೆ?
ಹಾ
ಅವ್ರ ಹೊಲ ಮನೆ ಆಸ್ತಿ ಪಾಸ್ತಿ ಒಡವೆ ವಸ್ತ ನಗ ನಾಣ್ಯ ಎಲ್ಲ ಸಮನ ಭಾಗ ಮಾಡಿಕೊಟ್ಟಿದ್ದಾಯ್ತು, ಕೇಳ್ತಾ ಇಲ್ವೇ?
ಮಾಡ್ಕೊಟ್ಮೇಲೆ ಇನ್ನೇನು?
ನೋಡಿ ಸ್ವಾಮಿ, ಆ ಗಿನ್ನೆ ಮೇಲೆ 4 ಎಕರೆ ಹೊಲ ಇತ್ತಲ್ಲ, ಆ ರಂಗಣ್ಣನ್ಗೆ 2 ಎಕರೆ, ಆ ರಾಮಣ್ಣನ್ಗೆ 2 ಎಕರೆ ಭಾಗ ಇಟ್ಕೊಟ್ಟಿದ್ದೀವಿ.
ಹಾ
ಆದ್ರೂ ಆ ಬದು ಮಧ್ಯೆ ಒಂದ್ ದೊಡ್ಡದೊಂದು ಹುಣಸೆ ಮರ ಐತೆ.
ಹಾ
ಆ ಹುಣಸೆ ಮರ ನನಗ್ ಬೇಕು ಅಂತ ಆ ರಾಮಣ್ಣು, ನಂಗ್ ಬೇಕು ಅಂತ ಈ ರಂಗಣ್ಣು ಕಿತ್ಲಾಡ್ತಾವ್ರೆ. ಏನ್ ಮಾಡೋದು ನಾವು?
ಇದ್ದು ಬಂದಿರೋದು ಪೀಕ್ಲಾಟ ಚೇರ್ಮನ್ರೆ. ಏನ್ ಏನು ಕೇಳ್ತಲ್ಲ ಬಡ್ಡಿ ಮಕ್ಕಳು ಗಲಾಟೆ ಮಾಡ್ಕೊಂಡವ್ರೆ.
ಏ ಯಾರ ಹುಣಸೆ ಮರನ ಒಬ್ಬರಿಂದೊಬ್ಬರು ಬಿಟ್ಕೊಟ್ರೆ ಆಯ್ತಪ್ಪ, ಅದ್ರಲ್ಲೇನಿದೆ?
ಕೇಳ್ತಾ ಇಲ್ವೇ ಬಡ್ಡಿ ಮಕ್ಕಳು? ನೀವು ಬಂದಿದ್ರಲ್ಲ, ಏನೋ ಒಂದ್ ಸಣ್ಣ ತೀರ್ಮಾನ ಕೊಡಿ.
ನಿಮ್ಮ ಮಾತೆ ಕೇಳದೆ ಇದ್ದವರು ಇನ್ ನನ್ನ ಮಾತು ಕೇಳ್ತಾವ? ಎಲ್ಲಿ ಹೇಳಿ ಕಳ್ಸಿದ್ರೇನ ಅವ್ರಿಗೆ?
ಹುಣಸೆ ಮರ ಹತ್ರ ಕಿತ್ತಾಡ್ತಿದ್ರು ನೋಡ್ರಿ ನೋಡ್ರಿ ನೋಡ್ರಿ, ಅಲ್ಲಿ ಕಿತ್ತಾಡ್ಕೊಂಡ್ ಬರ್ತಾರೆ ನೋಡ್ರಿ. ನೋಡ್ರಿ
ಏನ್ರಿ ಚೇರ್ಮನ್ರೆ,
ಏ
ಕೂರ್ಲೆ ಅಡಿಗೆ ಬರ್ತಾರೆ ನೋಡ್ರಿ ಇಲ್ಲಿ.
ಏನ್ರಿ ಇವ್ರ ಕತೆ?
ಏ ಏ ಏನ್ರಿ ಇವ್ರು? ಅದು
ಏನ್ರಿ ಇವ್ರ ಕತೆ?
ಏ ಯಾರದು?
ರೇ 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 ಬರ್ರ ಬರ್ರಿ.
ತಡೀರೋ, ತಡೀರೋ.
ಏನ್ ದೊಡ್ಡ ಮನುಷ್ಯ.
ತಡೀರೋ, ತಡೀರೋ. ಏ ರಮಣ, ರಂಗಣ್ಣ, ಏನ್ರ ನಿಮ್ಮ ಅಹವಾಲು?
ದೊಡ್ಡ ಮನುಷ್ಯ ಬಂದ್ಬಿಟ್ಟವನು.
ನೋಡಿ ಚೇರ್ಮನ್ರೆ, ಇರು ಮುಟ್ಟಾರಲ್ಲ ಈ ದೊಡ್ಡ ಮನುಷ್ಯರು.